ಓ ಪ್ರೇಮ, ಇಲ್ಲಿ ಕೂತಿದ್ಯಾ? ಹಾ ಅಕ್ಕ ಬಾ, ಏನಾಯ್ತು? ಏ ಏನೂ ಇಲ್ಲ, ಸುಮ್ಮನೆ ಮಾತಾಡೋಣ ಅಂತ ಹುಡುಕ್ತಾ ಇದ್ದೆ. ಇದ್ಯಾಕೆ ಇಲ್ಲಿ ಕೂತಿದ್ಯಾ? ಊರಿಗೆ ಹೋಯ್ತೀನಿ ಅಂದೆ, ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಂಡ? ಹಾ ಅಕ್ಕ, ಪ್ಯಾಕ್ ಮಾಡಿದ್ದೀನಿ. ಏನಾಯ್ತಕ್ಕ, ಏನು ಹುಡುಕ್ತಿದ್ದೆ ಹೇಳು ಫಸ್ಟು. ಏ ಅದೇ ಪ್ರೇಮ, ಅಲ್ಲ ಇದ್ಕಿದಂಗೆ ನೇತ್ರ ಅವ್ರ ಅತ್ತೆ ಬಂದ್ಬಿಟ್ಟು ಕಳ್ಸ್ಕೊಡಿ ಅಂದ್ಬಿಟ್ರಲ್ಲ, ನನ್ಗೆ ಹೊಸಿ ಬೇಜಾರಾಗ್ಲಿಲ್ಲ. ಅಲ್ಲ ಅದೇನು ಈಗ ತಾನೇ ಡೆಲಿವರಿ ಆಗಿ 2-3 ತಿಂಗಳಾಗಿಲ್ಲ, ಅದು ಯಾವ ಬುದ್ಧಿ? ಅವ್ರು ಎಷ್ಟೇ ಚೆನ್ನಾಗಿ ನೋಡ್ಕೋಬೋದು, ತವ್ರ ಮನೇಲಿ ಇದ್ದಂಗೆ ಆಯ್ತದ? ಅಯ್ಯೋ ಅಕ್ಕ, ಏನು ಮಾಡೋಕ್ಕಾಗುತ್ತೆ ಹೇಳು? ಈಗ ಅವ್ರು ಕಳ್ಸ್ಕೊಡಿ ಅಂತ ಕೇಳಿದಾಗ ನಾವು ಕಳ್ಸ್ಕೊಡಕ್ಕಾಗಲ್ಲ ಅಂತ ಹೇಳಕ್ಕಾಗುತ್ತಾ? ಹಂಗೆ ಹೇಳ್ಬಾರ್ದಕ್ಕ. ಈಗ ಅವ್ರ ಮನೆ ಸೊಸೆ ಅಲ್ವಾ ಅವಳು, ಅವರು ಅಷ್ಟು ಪ್ರೀತಿಯಿಂದ ನೋಡ್ಕೋತೀನಿ ಅಂತ ಹೇಳಿದ್ರಲ್ಲ, ನೀನು ಯಾಕೆ ಅಷ್ಟೊಂದು ತಲೆ ಕೆಡ್ಸ್ಕೊಂಡಿದ್ಯಾ? ಅವ್ರು ಎಷ್ಟೇ ಪ್ರೀತಿಯಿಂದ ನೋಡ್ಕೋಬೋದು, ಆದ್ರೂ ತವ್ರ ಮನೇಲಿ ಇದ್ದಂಗೆ ಆಯ್ತದಾ? ಅಕ್ಕ ನನಗೂ ಅರ್ಥ ಆಗುತ್ತೆ, ಆದರೆ ನಾನು ಯಾಕೆ ಹೇಳಿಲ್ಲ ಗೊತ್ತಾ? ನಿನಗೆ ಗೊತ್ತು ನೇತ್ರನ ಮೊದಲನೇ ಮದುವೆ ಯಾಕೆ ಹೇಳು ಡಿವೋರ್ಸ್ ಆಗಿದ್ದು? ಹಾಂ, ಯೋಚನೆ ಮಾಡಿದ್ಯಾ ನೀನು? ಅವ್ರ ಗಂಡನ ಮನೇಲಿ ಇಲ್ಲದೆ ಬಂದು ಬಂದು ಇಲ್ಲೇ ಉಳ್ಕೋತಿದ್ಲು. ಅವ್ರ ಅತ್ತೆ ಮಾವನ ಚೆನ್ನಾಗಿ ನೋಡ್ಕೊಳ್ಳಿಲ್ಲ. ಅವ್ರ ಗಂಡ ಫಾರಿನ್ಗೆ ಹೋದಾಗ ಅವ್ರ ಗಂಡ ಅತ್ತೆ ಮಾವನ ಜೊತೆ ಇದ್ದು ಅವ್ರ ಸೇವೆ ಮಾಡಲಿಲ್ಲ, ಅವ್ರ ಜೊತೆ ಇರಲಿಲ್ಲ. ಅವರಿಬ್ಬರನ್ನ ಬಿಟ್ಬಿಟ್ಟು ಇವಳು ಬಂದು ಇಲ್ಲಿರೋಕೆ ಶುರು ಮಾಡಿದ್ಲು. ಅದರಿಂದ ತಾನೇ ಇಷ್ಟೊಂದು ಪ್ರಾಬ್ಲಮ್ ಆಗಿ ಅವಳಿಗೆ ಡಿವೋರ್ಸ್ ಆಗಿದ್ದು. ಅದೇ ಪರಿಸ್ಥಿತಿ ಮತ್ತೆ ಬರಬಾರ್ದು ಅವಳಿಗೆ ಅಂದರೆ ಅವ್ರ ಅತ್ತೆಯವ್ರು ಹೇಗೆ ಹೇಳ್ತಾರೋ ಹಾಗೆ ಕೇಳಬೇಕಲ್ವಾಕ್ಕ? ಹೌದು ಪ್ರೇಮ, ಅದು ಸರಿನೇ. ಆದ್ರೂ ನನಗೂ ತುಂಬ ಬೇಜಾರಾಗೋಯ್ತು. ಇತ್ತೀಚೆಗಂತೂ ಆ ಪಾಪನ ನಾನು ತುಂಬ ಹಚ್ಕೊಬಿಟ್ಟಿದ್ದೀನಿ. ಅವಳು ಅಷ್ಟೇ. ನೀನೀಗ ಅಪ್ಪನ ಮನೆ ಕೆಲಸ ಅದು ಇದು ಅಂತ ಓಡಾಡ್ತಿರ್ತೀಯಲ್ಲ, ನಾನು ಅವಳ ಜೊತೆ ಪಾಪ ಜೊತೆನೇ ಇರ್ತೀನಿ ಯಾವಾಗ್ಲೂ. ಅದಕ್ಕೆ ಯಾಕೋ ಒಂಥರ ಬೇಜಾರೇ ಆಗೋಯ್ತು. ಅವ್ರು ಇರೋದಿಲ್ಲ, ಇನ್ನೊಂದು ತಿಂಗಳು ಇರ್ತಾರೆ, ಹೊಂಟೋಯ್ತಾರೆ ಅಂದರೆ ಎಷ್ಟು ಬೇಜಾರಾಯ್ತದೆ ಹೇಳು. ನನ್ನ ಮನ್ಸಲ್ಲಂತೂ ಅಟ್ಲೀಸ್ಟ್ ಒಂದು ವರ್ಷ ತನಕ ಇಟ್ಕೊಂಡು ಇದು ನಾಮಕರಣ ಎಲ್ಲ ಮಾಡಿ ಕಳ್ಸೋದಕ್ಕೆ ಆಯ್ತದೆ. ಇನ್ನೂ ಒಂದು 10 ತಿಂಗಳು 11 ತಿಂಗಳಾರೆ ಇರ್ತಾರೆ ಅನ್ನೋ ಥರ ಏನೇನು ಯೋಚನೆ ಮಾಡ್ಕೊಂಡಿದ್ದೆ, ಈಗ ಸಡನ್ನಾಗಿ ಹೋಯ್ತಾರೆ ಅಂತ ಕೇಳ್ಬಿಟ್ಟು ಬೇಜಾರಾಯ್ತು ಪ್ರೇಮ. ನಂಗೆ ಅರ್ಥ ಆಗುತ್ತಕ್ಕ, ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡು. ಅವಾಗ ಈಗ ಅತ್ತೆ ಹೇಳಿದಾರಲ್ವಾ, ಈಗ ಒಂದು ತಿಂಗಳು ಅಂದ್ಬಿಟ್ಟು ಇನ್ನೊಂದು ತಿಂಗಳು ಮುಂದಕ್ಕೆ ಹಾಕೋದು, ಅದಾದ್ಮೇಲೆ ಕರ್ಕೊಂಡು ಹೋಗ್ತಾರೆ, ಒಂದು 5 ತಿಂಗಳಾಗಿರುತ್ತೆ. ಅದಾದ್ಮೇಲೆ ಒಂದೆರಡು ತಿಂಗಳು ಅಲ್ಲೇ ಇಟ್ಕೊಳ್ಳಿ, ಆಮೇಲೆ ಮತ್ತೆ ನಾವು ನಾಮಕರಣ ಮಾಡಬೇಕು ಅಂತ ಕರ್ಕೊಂಡು ಬಂದ್ಬಿಡೋದು. ಆಮೇಲೆ ನಾವು ಇನ್ನೊಂದು 2-3 ತಿಂಗಳು ಇಟ್ಕೊಂಡು ನಾಮಕರಣ ಮಾಡಿ ಕಳ್ಸೋದು, ಸರಿಯಾಗುತ್ತಲ್ವಾ? ಹ್ಞೂ ಸರಿ ಬಿಡು ಪ್ರೇಮ. ಅದ್ ಬಿಡು. ಅಲ್ಲ ನೀನು ಊರಿಗೆ ಹೋಯ್ತೀನಿ ಅಂದೋಳು, ಇದ್ಯಾಕೆ ಇಲ್ಲಿ ಬಂದು ಕೂತಿದ್ಯಾ? ಬಟ್ಟೆನೂ ಪ್ಯಾಕ್ ಮಾಡಿದ್ದೀನಿ ಅಂತಿದ್ಯಾ, ಮತ್ತೆ ಹೊರಡೋದಲ್ವಾ? ಹೊರಡೋಣ ಅಂತಾನೆ ಅನ್ಕೊಂಡೆ ಅಕ್ಕ. ಈ ಮದುವೆ ಗಡಿ ಬಿಡಿಲಿ ನಾನು ಯಾವ್ದ್ರ ಬಗ್ಗೆನೂ ಸರಿ ಯೋಚನೆ ಮಾಡೋಕ್ಕಾಗಿಲ್ಲ. ಈಗ ಸುಮ್ಮನೆ ಯೋಚನೆ ಮಾಡಿದೆ ತಲೆ ಎಲ್ಲ ತಿರುಗ್ತಿದೆ ನನಗೆ. ಎಷ್ಟೊಂದು ಟೆನ್ಷನ್ ಗೊತ್ತಾಕ, ಇದನ್ನೆಲ್ಲ ಹೇಗೆ ಸರಿ ಮಾಡೋದು ಏನು ಅಂತಾನೆ ಗೊತ್ತಾಗ್ತಿಲ್ಲ. ಈ ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಯೋಚನೆ ಮಾಡಿ ಮಾಡಿ ತಲೆ ಕೆಟ್ಟೋಗ್ತಿದೆ ಅಕ್ಕ ನನಗೆ. ಏನು ಹೇಳ್ತಾ ಇದೀಯ ಪ್ರೇಮ? ಈಗ ಎಂತ ಯೋಚನೆ ಮಾಡೋಂಥದ್ದು ಏನಾಯ್ತು? ಎಲ್ಲ ಚೆನ್ನಾಗೇ ಆಯ್ತಾಯ್ತಲ್ಲ. ಅಕ್ಕ ನೀನು ಅದ್ರ ಬಗ್ಗೆ ಯೋಚನೆ ಮಾಡಿಲ್ಲ, ಅದಕ್ಕೆ ಹಂಗೆ ಹೇಳ್ತಿದ್ಯಾ? ಅಲ್ಲ ಅಕ್ಕ, ನಿನ್ಗೊಂದು ವಿಷಯ ಗೊತ್ತಾ? ಮಾವನ್ ಮದ್ವೆ ಆಗಿರೋದು ಕಾವೇರಿ ಅತ್ತೆ ಇದು ಎರಡನೇ ಮದ್ವೆನಾ ಅಂತ ಯಾರಿಗೂ ಗೊತ್ತಿಲ್ಲ.
ಈಗ ಶ್ರೀಕಾಂತ್ ಮತ್ತೆ ಪಿಂಕಿ ಮದುವೆ ಆಗಬೇಕು ಅಂದರೆ ಎಲ್ಲರೂ ಬರ್ತಾರಲ್ವಾ? ನಿನ್ನ ಗಂಡ, ನನ್ನ ಗಂಡ, ಅತ್ತೆ. ಅದು ಅಲ್ಲದೆ ಪ್ರೀತಮ್ ಅವ್ರ ಮದುವೆನೂ ಒಂದೇ ದಿನ ಆಗ್ತಿರೋದ್ರಿಂದ ಅತ್ತೆಗೆ ಅವ್ರು ನಂಟ್ರೆ ಆಗಬೇಕು, ತಂಗಿ ಮಗ. ಎಲ್ಲರೂ ಅತ್ತೆ ಅವ್ರ ಫ್ಯಾಮಿಲಿಯವರೆಲ್ಲ ಬರ್ತಾರೆ, ಎಲ್ಲರೂ ಬರ್ತಾರಕ್ಕ. ಈಗ ಏನು ಮಾಡೋದಕ್ಕ? ಮಾವ ಇನ್ನೊಂದು ಮದುವೆ ಆಗಿದ್ದಾರೆ, ಅವ್ರ ಮಗನೇ ಈಗ ಮದುವೆ ಆಗ್ತಿರೋದು ನನ್ನ ತಂಗಿನ ಅನ್ನೋ ವಿಷಯ ಅತ್ತೆಗೋ ಇವರೆಲ್ಲ ನಂದೀಶ್ ಅವ್ರಿಗೋ ಬಾವಂಗೋ ಯಾರಿಗಾದ್ರೂ ಗೊತ್ತಾದ್ರೆ ಏನಕ್ಕ ಮಾಡೋದು? ಅದು ಅಲ್ಲದೆ ಅತ್ತೆ ಅವ್ರ ಫ್ಯಾಮಿಲಿ ಅವರೆಲ್ಲ ಬರ್ತಾರಕ್ಕ ಪ್ರೀತಮ್ ಅವ್ರ ಮದುವೆಗೆ, ಏನು ಅಂತ ಹೇಳೋದಕ್ಕ? ನನಗಂತೂ ತುಂಬ ಟೆನ್ಷನ್ ಆಗ್ತಿದೆ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಅಯ್ಯೋ ಪ್ರೇಮ, ಹೌದಲ್ವಾ? ಇದ್ರ ಬಗ್ಗೆ ನಾನು ಯೋಚನೆ ಮಾಡಿಲ್ವಲ್ಲ ಪ್ರೇಮ. ಈಗ ಏನು ಮಾಡೋದು ಪ್ರೇಮ? ಅಲ್ಲ, ಯಾರನ್ನ ಅಂತ ತಡೆಯೋದು? ಅತ್ತೆ ಒಂದೇ ಆಗಿದ್ರೆ ಹೆಂಗಾದ್ರೂ ತಡಿಬೋದಿತ್ತು, ಆದರೆ ನಂದೀಶ್ ಅವರು, ಗಣೇಶ್ ಅವರು ಎಲ್ಲರೂ ಬರ್ತಾರೆ. ಅದು ಅವ್ರ ಜೊತೆಗೆ ಅತ್ತೆ ಮನೆ ಕಡೆಯವರೆಲ್ಲ ಬರ್ತಾರೆ ಪ್ರೀತಮ್ ಅವ್ರ ಮದುವೆಗೆ. ಏನು ಮಾಡೋದು ಪ್ರೇಮ? ಎಲ್ಲಾನು ನಮ್ಮ ಕೆಲ ತಡಿಯೋಕ್ಕಾಗತ್ತಾ? ಅದೇ ನನಗೂ ಗೊತ್ತಾಗ್ತಿಲ್ಲ ಅಕ್ಕ, ಏನು ಮಾಡಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ತಲೆನೇ ಓಡ್ತಾ ಇಲ್ಲ, ಅದಕ್ಕೆ ಸುಮ್ಮನೆ ಕುತ್ಕೊಂಡ್ಬಿಟ್ಟೆ. ಅಯ್ಯೋ ಪ್ರೇಮ, ನೀನೇ ತಲೆ ಓಡ್ತಿಲ್ಲ ಅಂದ್ರೆ ನಾನೇನು ಮಾಡಲಿ? ನನಗಂತೂ ಏನು ಓಡಿತಾ ಇಲ್ಲ, ಏನು ಮಾಡೋದು? ಎಲ್ರೂ ಮದುವೆಯಿಂದ ದೂರ ಇಡೋಕ್ಕಾಗೋದಿಲ್ಲ, ದೂರ ಇಡಬೇಕಾಗಿರೋದು ಮಾವನ್ನೇ, ಮಾವನ್ನೇ ದೂರ ಇಡಬೇಕು ಅಷ್ಟೇ. ಅಲ್ಲ ಅಕ್ಕ, ಮಗನ ಮದುವೆ ತಾನು ನಿಂತು ದಾರಿ ಎರ್ಕೊಡ್ಬೇಕು, ಮದುವೆ ಮಾಡಬೇಕು ಅಂತ ಆಸೆ ಮಾವಂಗಿರುತ್ತಲ್ವಕ್ಕ? ಇರುತ್ತೆ, ಇಲ್ಲ ಅಂತ ಹೇಳ್ತಿಲ್ಲ ಪ್ರೇಮ. ಆದ್ರೆ ನಾವು ಇವ್ರನ್ನ ಯಾರನ್ನೂ ಕಂಟ್ರೋಲ್ ಮಾಡೋಕ್ಕಾಗಲ್ಲ, ಮಾವನೊಬ್ಬರನ್ನೇ ಕಂಟ್ರೋಲ್ ಮಾಡಕ್ ನಮ್ಮ ಕೈಲಾಗೋದು, ಅದಕ್ಕೆ ಹೇಳ್ದೆ ಅಷ್ಟೇ. ನೀನು ಹೇಳ್ತಿರೋ ಸರಿ ಅಕ್ಕ, ಆದ್ರೆ ಏನ್ ಮಾಡೋದು ಹೇಳು? ಕಾವೇರಿ ಅತ್ತೆ ಮೊದಲೇ ನಮ್ಮ ಮೇಲೆ ಕೋಪ ಮಾಡ್ಕೊಂಡಿದ್ದಾರೆ, ಅಂಥದ್ರಲ್ಲಿ ನೀನು ನಿಂತು ನನ್ನ ಮಗನ ದಾರಿನೂ ಎರೆಯಲ್ವಾ ಅಂತ ಮಾವನ ಮೇಲೆ ತುಂಬಾ ಕೋಪ ಮಾಡ್ಕೋತಾರೆ. ಇನ್ನು ನಮ್ಮ ಮೇಲಂತೂ ಕೇಳಲೇಬೇಕಾ? ಅದು ನಿಜಾನೇ, ಅತ್ತೆ ತುಂಬಾ ಕೋಪ ಮಾಡ್ಕೊಂಡಿದ್ದಾರೆ, ಮಾವನ ಮೇಲೆ ಇನ್ನೂ ತುಂಬಾ ಕೋಪ ಮಾಡ್ಕೊಂಡ್ಬಿಡ್ತಾರೆ. ಆದ್ರೆ ಈಗ ಏನ್ ಮಾಡೋದು, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಎಲ್ಲರಿಗೂ ಗೊತ್ತಾಗ್ಲಿ ಬಿಡು ಅಂತ ಸುಮ್ಮನಿರಕ್ಕೂ ಆಗ್ತಿಲ್ಲ, ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ವಲ್ಲ ಪ್ರೇಮ. ಇದು ನಮ್ಮನೆ ವಿಷಯ ನೋಡು, ನಾವೇ ಸೂಕ್ಷ್ಮವಾಗಿ ಯೋಚನೆ ಮಾಡಿ ತೀರ್ಮಾನ ತಗೋಬೇಕು. ಈ ವಿಷಯನ ಮಾವನ ಹತ್ರ ಹೇಗಾದ್ರೂ ಮಾತಾಡು, ಮಾವ ಏನ್ ಹೇಳ್ತಾರೋ ಕೇಳೋಣ, ನಾವೇ ತೀರ್ಮಾನ ತಗೊಳ್ಳೋದು ಕಷ್ಟನೇ. ಮಾವನ ಹತ್ರ ಮಾತಾಡ್ಬೇಕು ಅಂದ್ರೆ ಕಾವೇರಿ ಅತ್ತೆ ಮನೆಗೆ ಹೋಗ್ಬೇಕಕ್ಕ, ಮಾವ ಅಲ್ಲೇ ಅಲ್ವಾ ಇರೋದು? ಅವ್ರು ಹೇಗ್ ತಗೋತಾರೋ ಈ ವಿಷಯನ, ಏನ್ ಮಾಡೋದು ನನ್ಗೇನು ಗೊತ್ತಾಗ್ತಾನೆ ಇಲ್ಲ ಅಕ್ಕ. ನೋಡು, ಇರೋ ವಿಷಯನ ಹೇಳೋದು ಹೇಳ್ಬಿಡು, ಅವ್ರು ಹೇಗ್ ತಗೋತಾರೋ ತಗೊಳ್ಳಿ, ಇಲ್ಲ ಅಂದ್ರೆ ಸುಮ್ಮನೆ ಪ್ರಾಬ್ಲಮ್ ಆಗೋದಂತೂ ನಿಜ. ಸರಿ ಅಕ್ಕ, ಆಯ್ತು, ನಾನು ಹೊರಡ್ತೀನಿ. ಆಗಿದ್ರೆ ಹೋಗೋ ದಾರಿಲಿ ಆ ಅತ್ತೆ ಮನೆಗೆ ಹೋಗ್ಬಿಟ್ಟು ಮಾವನ್ ಮಾತಾಡ್ಸ್ಕೊಂಡು ಈ ವಿಷಯನ ಹೇಳ್ಬಿಟ್ಟು ಏನ್ ಮಾಡೋದು ಅಂತ ಕೇಳ್ಕೊಂಡು ಹೋಗ್ತೇನೆ, ಆವಾಗಲೇ ನಂಗೆ ಸಮಾಧಾನ ಆಗೋದು. ಸರಿ ಪ್ರೇಮ, ಹಾಗಾದ್ರೆ ಹೊರಡು. ಅಯ್ಯಪ್ಪ, ಅಕ್ಕ ಅಕ್ಕ ಏನಾಯ್ತಕ್ಕ? ಯಾಕೋ ಗೊತ್ತಿಲ್ಲ ಪ್ರೇಮ, ಸಡನ್ ಆಗಿ ತಲೆ ಸುತ್ತಿತ್ತು. ಹೌದಾ? ಯಾಕೆ ಏನಾಯ್ತು? ತಿಂಡಿ ತಿಂದಿಲ್ವಾ ನೀನು? ಬಾ ಇಲ್ಲಿ ಕೂತ್ಕೋ. ಅಕ್ಕ ಅಕ್ಕ ಏನಾಯ್ತಕ್ಕ? ಅಕ್ಕ ಅಕ್ಕ ಎದ್ದೇಳಕ್ಕ. ಅಯ್ಯೋ ಅಕ್ಕಂಗೆ ಏನಾಯ್ತು? ಅಕ್ಕ ಅಕ್ಕ ಎದ್ದೇಳಕ್ಕ. ಅತ್ತೆ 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 ಬನ್ನಿ ಅತ್ತೆ, ಅತ್ತೆ.
ಪ್ರೇಮ, ಏನವ ಇದ್ಯಾಕೆ ಹಿಂಗೆ ಬಿದ್ದೋಗಿದ್ದಾಳೆ ಸಾವಿತ್ರಿ? ಏನಾಯ್ತು ಮತ್ತೆ? ಯಾಕೋ ತಲೆ ಸುತ್ತುತ್ತಿದೆ ಅಂದ್ಲು, ಸಡನ್ ಆಗಿ ಬಿದ್ದೋಗ್ಬಿಟ್ಲತ್ತೆ. ಎಷ್ಟು ಎದುರಿಸಿದ್ರು ಎದ್ದೇಳ್ತಿಲ್ಲ ನೋಡಿ ಅತ್ತೆ. ಸಾವಿತ್ರಿ, ಸಾವಿತ್ರಿ ಎದ್ದೇಳವ ಇಲ್ಲಿ, ಸಾವಿತ್ರಿ ಎದ್ದೇಳವ, ಇದೇನಾಯ್ತು? ಎದ್ದೇಳ ಎದ್ದೇಳು, ಕಣ್ಬಿಡಿಲಿ. ಅತ್ತೆ ಏನಂತೆ ಮಾಡೋದು, ಕಣ್ಣೇ ಬಿಡ್ತಿಲ್ಲ, ನಂಗೆ ತುಂಬಾ ಭಯ ಆಗ್ತಿದೆ ಅತ್ತೆ. ಅಯ್ಯೋ ದೇವ್ರೆ, ಏನಾಯ್ತಪ್ಪ ಇವಳಿಗೆ? ಆ ಒತ್ತರಿಂದ ತಿಂದಿದ್ದಾಳೋ ಇಲ್ವೋ ಏನೋ ಗೊತ್ತಿಲ್ವಲ್ಲ. ಪ್ರೇಮ, ಸುಮ್ಮನೆ ಇದು ಮಾಡೋದು ಬೇಡ, ನಡಿ, ಕಾರ್ ತೆಗಿ ತೆಗಿ, ಆಸ್ಪತ್ರೆ ಕರ್ಕೊಂಡು ಹೋಗೋಣ. ಅತ್ತೆ ಅತ್ತೆ ನಂಗೆ ಕೈ ಕಾಲ ಬರ್ತಾ ಇಲ್ಲ ಅತ್ತೆ. ಓ ಹಂಗಂದ್ರೆ ಅದು ನಡಿಯವಾ, ನಡಿ ನಡಿ, ಕಾರ್ ತೆಗಿ ನಡಿ, ಕರ್ಕೋಗದ. ಅಯ್ಯೋ ಅಕ್ಕ, ಅಕ್ಕ ಎದ್ದೇಳೆ ಪ್ಲೀಸ್ ಅಕ್ಕ, ಸಾವಿತ್ರಕ್ಕ ಎದ್ದೇಳೆ, ಏನಾಯ್ತು ನಿನ್ಗೆ? ಪ್ರೇಮ, ಗಾಬರಿ ಮಾಡ್ಕೋಬೇಡ ಕಣವ, ಏನೂ ಇಲ್ಲ, ಅವಳೆಲ್ಲ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ, ನಾನು ನೋಡ್ತಾ ಇದ್ದೀನಿ. ಅದಕ್ಕೆ ಎಲ್ಲ ಸುಸ್ತಾಗ್ಬಿಟ್ಟು ತಲೆ ಸುತ್ತ ಬಿದ್ದೋಗ್ಬಿಟ್ಟವಳೆ. ಗ್ಲೂಕೋಸ್ ಗ್ಲೂಕೋಸ್ ಹಾಕ್ಸು ಸರಿ ಆಯ್ತದೆ, ನಡಿ ಆಸ್ಪತ್ರೆಗೆ ಕರ್ಕೊಂಡು ನಡಿ. ನಾನು ಗಣೇಶನ್ಗೆ ಫೋನ್ ಮಾಡ್ತೀನಿ, ಫೋನ್ ಮಾಡಿಸ್ಬಿಟ್ಟು ನೇತ್ರಂಗೆ ಹೇಳ್ಬಿಟ್ಟು ಬರ್ತೀನಿ. ಸರಿ ಅತ್ತೆ, ನಾನು ಕರ್ಕೊಂಡು ಹೋಗಿರ್ತೀನಿ, ನೀವು ನೇತ್ರನ್ ಕೇಳ್ಬಿಟ್ಟು ಬಾವನ್ ಫೋನ್ ಮಾಡ್ಕೊಂಡು ಬಾವನ್ ಜೊತೆ ಬನ್ನಿ, ನಾನು ಕರ್ಕೊಂಡು ಹೋಗಿರ್ತೀನಿ ಅಕ್ಕನ. ನೀನು ಒಬ್ಳೆ ಕರ್ಕೋದಿಯವ್ವ? ಕರ್ಕೊಂಡು ಹೋಗ್ತೀನಂತೆ, ಏನು ಪ್ರಾಬ್ಲಮ್ ಇಲ್ಲ, ನೀವು ಬಾವನ್ ಬೇಗ ಕರ್ಕೊಂಡು ಬಂದ್ಬಿಡಿ ಅತ್ತೆ, ನಂಗೆ ಭಯ ಆಗತ್ತೆ ಆಮೇಲೆ ಹಾಸ್ಪಿಟ್ಲಲ್ಲಿ. ಸರಿ ಕಣಮ್ಮ, ಮೆತ್ತಗೆ ನಿಧಾನಕ್ಕೆ ಎತ್ಕೊಂಡು ನಡಿ. ಅಯ್ಯೋ ದೇವ್ರೇ, ಏನಾಯ್ತವ ನನ್ನ ಸೊಸೆಗೆ? ಯಾ ಹಾಳು ಮನೇಲಿ ಕಂಡು ಬಿತ್ತಪ್ಪ. ಅಯ್ಯೋ ಪರಮಾತ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೆ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.